ಅಣ್ಣ ಯಾವ್ದು?
ಸೂರ್ಯನಹಳ್ಳಿ, ತೋಲ್ಕೆರೆ ಪಕ್ಕ ಸೂರ್ಯನಹಳ್ಳಿ, ತುಮಕೂರು ತಾಲೂಕು.
ಸೂರ್ಯನಹಳ್ಳಿ.
ಹಾಂ ಹಾಂ, ಕೊರಟಗೆರೆ ತಾಲೂಕು.
ಹಾಂ, ಓಕೆ ಓಕೆ, ಕೊರಟಗೆರೆ ತಾಲೂಕು. ಸೂರ್ಯನಹಳ್ಳಿ ಅವರಾ?
ಹಾಂ,
ನಮ್ಮ ಕೊರಟಗೆರೆ ತಾಲೂಕು ಯಾವ ಯಾರ್ಯಾರು ಬಂದಿದ್ದೀರಾ?
ನಾವೆಲ್ಲ ಒಂದು ಎಂಟು ಜನ ಬಂದಿದ್ದೀವಿ, ಎಂಟುವರೆಗೆ ಬಂದವು.
ಹೌದಾ? ಓಕೆ, ಕೊರಟಗೆರೆ ತಾಲೂಕಲ್ಲಿ ಒಳ್ಳೊಳ್ಳೆ ಹೆಸರುವಾಸಿ ಹೋರಿಗಳಿದ್ದಾವೆ.
ಹ್ಞೂ ಹ್ಞೂ, ಹೌದು, ನಂದೀಶ್ ಅಂತ.
ನಿಮ್ಮ ಹೆಸರು? ನಂದೀಶ್ ಅವರು. ಹಾಂ, ನಿಮ್ಮನ್ನು ನೋಡಿರಲಿಲ್ಲ, ಕೇಳಿದ್ದೆ ನಿಮ್ಮ ಹೆಸರು.
ಹ್ಞೂ, ಕೇಳಿದ್ರಿ ಹೇಳ್ರಿ.
ಹಾಂ ಹಾಂ, ನೋಡಿರಲಿಲ್ಲ ನಿಮ್ಮ.
ಒಂದ್ಸರಿ ಜಾತ್ರೆ ಒಳಗೆಲ್ಲ ಬಂದಿರಲ್ಲ.
ಹಾಂ, ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
Double nine zero one eight zero eight six four zero.
Okay okay,
ಹಾಂ,
ಇದು ನಿಂದೇನಾ?
ಐದು ನಮ್ದೇ ಸರ್.
ಹಾಂ, ಈ ಹುಡುಗ ಗೊತ್ತು ನಮಗೆ, ಇವ ಮಾತಾಡಿದ್ದಾನೆ ನಮಗೆ.
ಹಾಂ, ಇವ್ ಹಾಂ ಹಾಂ,
ಏನಪ್ಪ ಇವತ್ತು ಹಳ್ಳಿಕಾರ ಇದಕ್ಕೆ ಬಂದ್ಬಿಟ್ಟಿದ್ದೀಯ ಮೆರವಣಿಗೆಗೆ?
ಹೌದು, ಹಾಂ
ಹಾಂ ಹಾಂ, ಹಳ್ಳಿಕಾರ ಅಂದ್ರೆ ಭಾಳ ಇಷ್ಟ ನಿನಗೆ.
ಹಾಂ, ತುಂಬ ಇಷ್ಟ.
ಹಾಂ, ಯಾಕೆ ಯಾಕೆ ಉಳಿಸ್ಬೇಕು ನಮ್ಮ ಹಳ್ಳಿಕಾರ ಹೇಳು ಸರಿ ಸರಿ.
ನಾವು ಹಳ್ಳಿಕಾರ್ ಇರಲೇಬೇಕು ನಮಗೆ.
ಹಾಂ
ಅದು ಅದ್ಕಂಡ್ರೆ ನಮಗೆ ಜೀವ ಇದ್ದಂಗೆ.
ಹಾಂ, ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆ ಅದು ಅಲ್ವಾ?
ಹಾಂ ಹೌದು, ನಮ್ಮ ನಮ್ಮ ಮನೆಗೆ ಅವಾಗ್ಲಿಂದನೂ ಅಷ್ಟೇ, ಒಂದು ಒಂದು ದನ ಮನೆಗೆ ನಾಟಿ ದನ ಇದ್ರೆ ಸಮಾಧಾನ ನಮಗೆ.
ಹಾಂ ಹಾಂ ಅಲ್ವಾ? ಹಾಂ, ನೋಡಿ ನಿಮ್ಮ ತಾತವ್ರು ಒಳ್ಳೆ ಬುದ್ಧಿ ಕಳಿಸಿದ್ದಾರೆ ನಿಮಗೆಲ್ಲ.
ಹಾಂ ಹೌದು.
ಹಾಂ ಹಾಂ, ನಿನ್ನ ಹೆಸರು ಹೇಳಿದ್ದ ಸರಿ?
ಭುವನ್ ರಾಜ್.
ಏ ಏಯ್ ಹೋಯ್ ಬಿಡ್ತೀಯ ಕಣೆ.
ಭುವನ್ ರಾಜ್.
ಒಂದು ಕೆಲಸ ಮಾಡಿ, ನನ್ನ ಕಡೆಗೆ ಒಂದು ಹಗ್ಗ ಕೊಡು, ನೀನು ಆ ಕಡೆಗೆ ಇರ್ಕ.
ಇಲ್ಲ ಕಣಪ್ಪ, ಏ ಬಿಡು, ಹಿಡ್ಕೊಂತೀನಿ.
ಇದು ಅಲ್ಲಿ ಇದು ಅಲ್ಲಿ ಹಾಕಿದ್ಯಾ? ಇದು ಅಲ್ಲಿ ಹಾಕಿದ್ಯಾ?
ಹಾಂ, ಇಲ್ಲ ಸರ್, ಅಲ್ಲ ಹಾಕಿಲ್ಲ.
ಇಲ್ಲ ಇಲ್ಲ,
ಇನ್ನು ಅಲ್ಲಿ ಹಾಕಿ ಅದು
ಇವೆಲ್ಲ ಕೆಲಸ ಎರಡಲ್ಲು.
ಎರಡು ವರ್ಷ.
ಎರಡಲ್ಲು. ನೋಡಿ, ಒಬ್ಬನೇ ಮೇಂಟೈನ್ ಮಾಡ್ತಾನೆ, ಒಬ್ಬನೇ ಹಿಡಿತಾನೆ ಅವರಿನ. ಹಾಂ, ಹುಷಾರಪ್ಪ. ತಮ್ಮ ಎಷ್ಟಪ್ಪ ನಂಬರು?
ಫಾರ್ಟಿ ನಲವತ್ತೆಂಟು.
ನಂಬರ್ ಎಷ್ಟು? Token number?
ನಲವತ್ತೆಂಟು.
ಭಾಳ ಚೆನ್ನಾಗಿ ಮಾತಾಡ್ತಾನೆ ನಿಮ್ಮ ಹುಡುಗ. ಹಾಂ, ಏನನ್ಸುತ್ತೆ ಈಗ ಸ್ಟೇಜ್ ಮೇಲೆ ಕರೆದು ನಿಮಗೆ ಸನ್ಮಾನ ಮಾಡ್ತಾರೆ?
Thank you ಹೇಳು. ಈಗ ಖುಷಿ ಆಗ್ತಾ ಇದೆ, ಹೋಗಿ ಊರಿಗೆ ಹೊಡ್ಕೊಂಡು ಹೋಗ್ಬೇಕು.
ಹಾಂ, ಹೌದಾ?
ಹಾ
ಹಾಂ, ಹಳ್ಳಿಕಾರ ಉಳಿಸಿ ಅಂತ ಎಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಿಮಗೆಲ್ಲ ಅಲ್ವಾ?
ಹಾ ಹೌದು. ಹಾ
ಹಾಂ, ವೆರಿ ಗುಡ್. ಹೌದೌದು, ನಮ್ಮ ಇದರಲ್ಲಿ ಬಡವನಹಳ್ಳಿ ಭಾಳ ಚೆನ್ನಾಗಿ ಮಾತಾಡಿದ್ದ.
ತುಮಕೂರು ಮುತ್ಸಂದ್ರ ಯಾರೋ ರೈತ ಮಹಿಳೆ ಕೂಡ ಬರ್ತಾ ಇದ್ದಾರೆ, ಚಪ್ಪಾಳೆ ಹೊಡಿರಪ್ಪ. ಓರಿ ಹೆಸರು ಸುಗ್ರೀವ, ಇದು ಹೋಗ್ತಾ ಇರೋದು. ಬರ್ತಾ ಇರೋ ಹೆಸರು ಏನ್ ಹೆಸರು? ಗಜ. ಓಕೆ, ಯಾವೂರು? ಎಲ್ಲದು? ತುಮಕೂರು. ಓಕೆ ನೋಡ್ರಿ, ತುಮಕೂರಿಂದ ಬಂದಿದ್ದಾರೆ, ಪ್ರೋತ್ಸಾಹ ಮಾಡ್ರಪ್ಪ. ನೀವು ಮಾಡೋ ಕೇಕೆ ಚಪ್ಪಾಳೆನೆ ಅವ್ರಿಗೊಂದು ಖುಷಿ.
ಅಕ್ಕ ಇಲ್ಲಿ ನೋಡ್ಬೇಕಕ್ಕ, ಅಕ್ಕ ಈ ಕಡೆ, ಅಕ್ಕ ಈ ಕಡೆ, ಆ ಕಡೆ ಹೋಗ್ಬೇಕು.
ಎಲ್ಲೈತಾ ನೋಡಿ, ಇನ್ನೊಂದು ರೈತ ಮಹಿಳೆ ನೋಡ್ಬೋದು ನಾವಿಲ್ಲಿ. ಚಪ್ಪಾಳೆ ಹೊಡಿರೆ. ಆ ಸುರೇನಹಳ್ಳಿ ತುಮಕೂರು. ಇರೋಣ ಇರೋಣ.
ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್.
ಚಪ್ಪಾಳೆ ಹೊಡೀರಿ. ಓರಿ ಹೆಸರಣ್ಣ? ಸಾಮ್ರಾಟ್. ಓಕೆ, ನೋಡ್ರಿ, ಈ ರೀತಿ ಹೆಣ್ಣು ಮಕ್ಕಳು ಕೂಡ ಹೋರಿಗಳ ಬಗ್ಗೆ ಇಷ್ಟು ಆಸಕ್ತಿ ವಹಿಸ್ತಾ ಇದಾರೆ ಅಂದ್ರೆ ಇನ್ನೊಂದು ಚಪ್ಪಾಳೆ ಹೊಡೀರಿ ಇವ್ರಿಗೆ. ಓಕೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಅಕ್ಕ. ಅಣ್ಣ ಅಕ್ಕ ಸುತ್ಕಣ, ಅಕ್ಕ ಸುತ್ಕಣ. ಹಾ, ರೈಟ್. ಹುಷಾರಣ್ಣ, ಹುಷಾರಣ್ಣ, ಹುಷಾರಣ್ಣ. ಹಾ, ಐವತ್ತ.